ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು akkiundekadubu ಅಥವಾ ಅಕ್ಕಿ ಪುಂಡಿ, ಕರಾವಳಿ ಕಡೆಯಲ್ಲಿ ಅಕ್ಕಿ ಪುಂಡಿ ಅಂತ ಹೇಳ್ತಾರೆ. ಈ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನಾನಿವತ್ತು ಕೆಂಪು ಚಟ್ನಿ ಜೊತೆ ಈ ಉಂಡೆ ಕಡುಬು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು 2 ಲೋಟದಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ನೋಡಿ, ಈ ಲೋಟ ಸೈಜಲ್ಲಿ ನಾನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ರಾತ್ರಿ ನೀರು ಹಾಕಿ ನೆನೆಸಿಡಬೇಕು. ಈಗ ನೋಡಿ, ಬೆಳಗಿನ ಹೊತ್ತಿಗೆ ನೋಡಿ, ರಾತ್ರಿ ನೆನೆ ಹಾಕಿದ ಅಕ್ಕಿ, ಅದರ ಜೊತೆಗೆ ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಇದನ್ನೀಗ ಮಿಕ್ಸಿಗೆ ಹಾಕಿ ಒಟ್ಟಿಗೆ ರುಬ್ಬಬೇಕು. ಎರಡೇ ಬಗೆ ಇದಕ್ಕೆ ಎಕ್ಸ್ಟ್ರಾ ಏನು ಐಟಮ್ಸ್ ಹಾಕಲಿಕ್ಕಿಲ್ಲ. ನೋಡಿ, ಈ ಥರ ಅಕ್ಕಿ ಹಾಕಿ ಅದರ ಜೊತೆಗೆ ತೆಂಗಿನಕಾಯಿ ತುರಿ ಹಾಕಬೇಕು. ಜೊತೆಗೆ 1 ಸ್ಪೂನಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಬೇಕು. ನೋಡಿ, ಇದು ರೆಡಿಯಾಗಿದೆ. ತುಂಬ ನೈಸಾಗಿ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಪರವಾಗಿಲ್ಲ. ಈಗ ನೋಡಿ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಹಿಟ್ಟಿನ ಹದ ತುಂಬ ದಪ್ಪನೂ ಆಗಬಾರ್ದು, ಹಾಗೆ ತುಂಬ ತೆಳುನೂ ಆಗಬಾರ್ದು. ದಪ್ಪ ಆದರೆ ಉಂಡೆ ತುಂಬ ಗಟ್ಟಿ ಆಗುತ್ತೆ, ಹಾಗೆ ತುಂಬ ತೆಳುವಾದರೆ ಉಂಡೆ ತುಂಬ ಸ್ಮೂತ್ ಆಗುತ್ತೆ, ಕೈಗಂಟುತ್ತೆ. ಅದಕ್ಕೋಸ್ಕರ ಬಾಣಲೆಯನ್ನು ಗ್ಯಾಸ್ ಮೇಲೆ ಇಡುವ ಮೊದಲೇ ಉಪ್ಪಿನ ಹದ ನೋಡಿ ನಂತರ ಗ್ಯಾಸ್ ಮೇಲೆ ಇಡಿ, ಯಾಕಂದರೆ ಅದು ಬೇಗ ಗಟ್ಟಿ ಆಗುತ್ತೆ, ಆವಾಗ ಸೇರಿಸ್ಕೊಡೋಕ್ಕಾಗಲ್ಲ. ನೋಡಿ, ಈ ಥರ ನಾವು ಸೌಟು ಹಾಕಿ ಕೈ ಆಡಿಸ್ತಾನೇ ಇರಬೇಕು, ಬಿಟ್ಟರೆ ಅದು ಅಲ್ಲಲ್ಲೇ ಉಂಡೆ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಹದ ಬರ್ತಾ ಇರುತ್ತೆ. ಹಸಿ ಹಸಿ ಅದು ಬಿಳಿ ಕಲರ್ ಚೇಂಜ್ ಆಗಬೇಕು, ನಿಮಗೆ ಗೊತ್ತಾಗುತ್ತೆ ನೋಡುವಾಗ. ಅದು ಸಂಪೂರ್ಣವಾಗಿ ಎಲ್ಲ ಚೇಂಜ್ ಆದ ನಂತರ ನಾವು ಇದನ್ನು ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ಈ ಥರ ಹಸಿ ಹಸಿ ಇರುತ್ತೆ ಅದು, ವೈಟ್ ಕಲರ್ ಅದು ಎಲ್ಲ ಚೇಂಜ್ ಆಗಬೇಕು. ಅಷ್ಟರ ತನಕ ಈ ಥರ ಚೆನ್ನಾಗಿ ಮಗುಚಿ ನಾವು ಈ ಹಿಟ್ಟಿನ ಹದ ಸರಿಯಾಗಿ ಬರೋ ತನಕ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇದು ಈಗ ರೆಡಿಯಾಗಿದೆ. ಇದನ್ನೀಗ ಗ್ಯಾಸ್ ಆಫ್ ಮಾಡಿ ನಾವು ಕೆಳಗಿಳಿಸೋಣ. ಈಗ ನೋಡಿ, ಇಲ್ಲಿ ನಾನು ಇಡ್ಲಿ ಪಾತ್ರೆ ಇದೆಯಲ್ಲ, ಇಡ್ಲಿಗೆ ಸ್ಟೀಮ್ ಇಡ್ತೀವಲ್ಲ, ಆ ಪಾತ್ರೆಯನ್ನು ತಗೊಂಡಿದ್ದೀನಿ. ಅದರಲ್ಲಿ ನಾವು ಉಂಡೆ ಮಾಡಿ ಇಟ್ಟು ಸ್ಟೀಮ್ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿ ನೋಡಿ, ನಾನು ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೀನಿ. ಇದು ಯಾಕಂದರೆ ನಾವು ಕೈಗೆ ಈ ಥರ ಹಚ್ಚಿ ಆ ಬಿಸಿ ಬಿಸಿ ಇರುವ ಹಿಟ್ಟನ್ನು ಉಂಡೆ ಕಟ್ಟಬೇಕು. ಅದು ಕೈಗೆ ಅಂಟಲ್ಲ ಮತ್ತು ಉಂಡೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಉಂಡೆ ಕಟ್ಟಿ ಇಡ್ಲಿ ಪಾತ್ರೆ ಒಳಗೆ ಈ ಥರ ಇಡಬೇಕು. ಅದು ಯಾಕಂದರೆ ನಾವು ಎಲ್ಲ ಉಂಡೆಯನ್ನು ಕಟ್ಟಿ ಇಟ್ಟು ಅದು ಹಬೆಯಲ್ಲಿ ಬೇಯಿಸಬೇಕು. ಅದಕ್ಕೋಸ್ಕರ ನೋಡಿ, ಈ ಥರ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಂಗಿನೆಣ್ಣೆ ಕೈಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಉಂಡೆ ಕಟ್ಬೋದು ನಾವು. 15ರಿಂದ 20 ನಿಮಿಷ ನಾವು ಈ ಉಂಡೆಯನ್ನು ಸ್ಟೀಮಲ್ಲಿ ಬೇಯಿಸಿದರೆ ಸಾಕು. ಈಗ ಇಲ್ಲಿ ಎಲ್ಲ ಉಂಡೆಯನ್ನು ನಾವು ಚೆನ್ನಾಗಿ ಈ ಥರ ಒಳಗಡೆ ಹಾಕಿ ನಾವು ಬೇಯಿಸೋಕ್ಕೆ ಇಡಬೇಕು.
ಈಗ ನೋಡಿ, ಇದು ಬೆಂದು ಈ ಥರ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಮಾಡಿ. ಈಗ ಇದಕ್ಕೆ ಕೆಂಪು ಚಟ್ನಿ ಯಾವ ಥರ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ಭಾಗದಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಅದರ ಜೊತೆಗೆ 5ರಿಂದ 6 ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಕಾಲು ಸ್ಪೂನಷ್ಟು ಕಡಲೆಬೇಳೆ, ಕಾಲು ಸ್ಪೂನಷ್ಟು ಉದ್ದಿನಬೇಳೆ, ಅದರ ಜೊತೆಗೆ ಒಂದು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಒಂದು ಸಣ್ಣ ಗಾತ್ರದ ಹುಣಸೆಹಣ್ಣು ಸಾಕು, ಜಾಸ್ತಿ ಬೇಡ, ಹುಳಿ ಸ್ವಲ್ಪ ಸಾಕು. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ಕೊಳ್ಳಿ. ಅದರ ಜೊತೆಗೆ ಒಂದು ತುಂಡು ಈರುಳ್ಳಿ, ಕಾಲು ಭಾಗದಷ್ಟು ಈರುಳ್ಳಿ ಹಾಕ್ಕೊಂಡು ಉಪ್ಪು ಸೇರಿಸ್ಕೊಂಡು ಇದನ್ನು ಮಿಕ್ಸಿಗೆ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ, ಈಗ ಈ ಪೇಸ್ಟ್ ರೆಡಿಯಾಗಿದೆ ನೋಡಿ. akkiundekadubu ಅಥವಾ ಅಕ್ಕಿ ಪುಂಡಿ ಜೊತೆ ಈ ಕೆಂಪು ಚಟ್ನಿ ಒಳ್ಳೆ ಕಾಂಬಿನೇಷನ್, ನೀವು ಒಮ್ಮೆ ಮಾಡಿ ನೋಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.